Hi friends, welcome back to my YouTube channel. ಎಲ್ಲರಿಗೂ ನಮಸ್ಕಾರಗಳು. ನಾವು ನಾವು ನೋಡಿ ತ್ರಿಮೂರ್ತಿಗಳು, ತಾಯಿ ಮತ್ತು ಮಕ್ಕಳು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಜೋರು ಮಳೆ ಬರ್ತಾ ಉಂಟು. ಈಗೆಲ್ಲ ನಮಗೆ ಔಟ್ ಸೈಡ್ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಫ್ರೆಂಡ್ಸ್. ಹಾಗೆ ಮಳೆ ಅಲ್ಲ, ಮಳೆಗೆ ಹೊರಗಡೆ ಕಷ್ಟ ಆಗ್ತದೆ. ಮತ್ತು ನಮ್ಮ ಅಂಗಳದಲ್ಲಿ ಮಾಡ್ತೇವೆ, ಮತ್ತು ಮನೆಯೊಳಗೆ ಕೂಡ ಮಾಡ್ತೇವೆ ರೀಲ್ಸ್. ಮಕ್ಕಳದೊಂದು ಈಗ ಒಂದು ಪೆಂಡಿಂಗ್ ಆಯಿತು, ಎಂತ ರೀಲ್ಸ್ ಇವರಿಬ್ಬರದೊಂದು ಉಂಟು, ಅದು ಅಲ್ಲಿಗೆ ಬ್ರೇಕ್ ಆಯಿತು.
ಎಂತ?
ಈಗ ಯೂಟ್ಯೂಬಲ್ಲಿ ಸ್ವಲ್ಪ ಮಾತಾಡುವ ಹೇಳಿ, ಇಲ್ಲದ್ರೆ ಮರ್ತೋಗಿ ಬಿಡ್ತದೆ. ಇವರದ್ದು ರೀಲ್ ಆದ ಕೂಡಲೇ, ಇವರಿಬ್ಬರದ್ದು ಆದ ಕೂಡಲೇ ಅದು ಮರ್ತೋಗ್ತದೆ. ಮತ್ತು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಿ, ಮುದ್ದು ಮುದ್ದು ಕಮೆಂಟ್ಸ್ ಹಾಕ್ತೀರಿ, ಎಲ್ಲರಿಗೂ ಕೂಡ thank you. ತುಂಬ ಖುಷಿ ಆಗ್ತದೆ. ಇನ್ನೂ ಕೂಡ ಹೆಚ್ಚಿನ ವೀಡಿಯೋ ಎಲ್ಲ ಮಾಡುವ ಅಂತೇಳಿ ನಮಗೂ ಕೂಡ ಒಂದು ಉಲ್ಲಾಸ ಬರ್ತದೆ ಅಲ್ವಾ?
ಹೌದೌದು.
ಟೀ ಎಲ್ಲ ಕುಡಿದು ಬೇಗ ತಿಂಡಿ ಎಲ್ಲ ತಿಂದು, ತಿಂಡಿ ಅಂತ ಇವತ್ತು ನಮಗೆ ಹಾಂ ಇಡ್ಲಿ ಮಾಡಿ ಟೀ ಎಲ್ಲ ಕುಡಿದು ಮತ್ತೊಂದು ಡಿಸೈಡ್ ಮಾಡಿದ್ದೆವು ಒಂದು ರೀಲ್ಸ್ ಮಾಡುವ ಅಂತೇಳಿ. ಹಾಗೆ ಒಂದಾಯಿತು. ಮತ್ತು ಇನ್ನು ನೈಟಿಗೆಲ್ಲ ರೆಡಿ ಉಂಟು, ಅಡಿಗೆಲ್ಲ ರೆಡಿ ಉಂಟು. ಚಿನ್ನಿಗೆ ರಜೆ ಅಲ್ಲ ಚಿ
ಡಿ ಸಿ ಸುಮ್ಮನೆ ರಜೆ ಕೊಟ್ಟು ಬೆಳಗ್ಗೆ ಹೋಗೋ ಬಿಸಿಲಿತ್ತು.
ಏಯ್ ಎಂಥ ಮಳೆ ಜೋರುಂಟು.
ಇಲ್ಲ, ಬೆಳಗ್ಗೆ ಬಿಸಿಲಿತ್ತು.
ಹಾಂ, ಡಿ ಸಿ ಡಿ ಸಿ ರಜೆ ಕೊಟ್ಟ ಕೂಡಲೇ ನಿಮಗೆ ಬಿಸಿ.
ಆ, ಅಲ್ಲ, ಡಿ ಸಿ ರಜೆ ಕೊಡುದು ಸ್ಟೂಡೆಂಟ್ಸ್ಗೆ ಮಾತ್ರ ಅಲ್ಲ, ಒಟ್ಟಿಗೆ ಮಳೆಗೆ ಸಹ ರಜೆ ಕೊಡ್ತಾರೆ ಅವರು.
ಹೌದು, ಹಾಂ, ಡಿ ಸಿ ರಜೆ ಕೊಟ್ಟ ಕೂಡಲೇ ಮ ಇದು ಮಳೆ ರಾಜನಿಗೆ ರಜೆ,
ವರುಣ ವರುಣ ದೇವರಿಗೆ ರಜೆ.
ಹಾಗೆ ಮಕ್ಕಳಲ್ಲಿ ಹೇಳಿದೆ, ಮಕ್ಕಳಿಗೆ ಇದ್ದಾರಲ್ಲ ಮನೆಯಲ್ಲಿ, ಮತ್ತು ಸ್ವೀಟಿಗೆ ಟೂ ಮಂತ್ ರಜೆ, ಅದರಲ್ಲಿ ಸ್ವಲ್ಪ ದಿನಗಳು ಕಳೆದು ಇತ್ತು ರಜೆದು.
ಮಳೆ ರಾಯ.
ಇನ್ನು ಸ್ವಲ್ಪ ರಜೆ ಉಂಟು, ಇನ್ನೊಂದೂವರೆ ತಿಂಗಳ, ಒಂದೂವರೆ ಹಾಂ
ಒಂದು ಕಾಲು ತಿಂಗಳು, ಒಂದು ತಿಂಗಳ ಹದಿನೈದು ದಿವಸ ಉಂಟು.
ಹ್ಞೂ
ಇಲ್ಲಪ್ಪ, ಏಳು ದಿವಸ.
ಹದಿನೈದು ದಿವಸ.
ಅಷ್ಟೇ ಜೋರು.
ಎಷ್ಟು ಜಾಲಿ ಅಲ್ಲನಾ?
ಹ್ಞೂ,
ಅದಕ್ಕೆ ನಾನು
ನಿನಗೆ ನಿನಗೆ ಸಿಗಲಿ ಎರಡು ತಿಂಗಳು.
ನಂಗೆ ಎರಡು ತಿಂಗಳೇ ಇದು ಒಂದು ತಿಂಗಳು, ಒಂದು ತಿಂಗಳು.
ಮತ್ತೆ ಹಾಂ, ಯಾಕೆ ಇದು ಏಪ್ರಿಲ್ ಮೇ ಮಾರ್ಚಿಂದ ಸ್ಟಾರ್ಟ್ ಅಲ್ಲ?
ಆಗೊಮ್ಮೆ ಮಗಳನ್ನು
ಹಾ ಹೌದು, ಮೇ ಅರ್ಧದಿಂದ ಶುರು ರಜೆ ಸಿಕ್ಕಿತ್ತು.
ಆಗ ಸ್ವೀಟಿಗೆ ಹೇಳಿದೆ, ಒಂದು ರಿಮೈಂಡ್ ಮಾಡಿದೆ, ನೀನು ಹೇಳಿದ್ಯಲ್ಲ ಹೋಮ್ ಟೂರ್ ಮಾಡ್ಲಿಕ್ಕೆ ಉಂಟಂತ, ಎಲ್ಲಿ ಹೋಯ್ತು ಅಂತ.
ನಾನು ಅದನ್ನು ಹೇಳ್ಬೇಕಂತ ಎನಿಸಿದೆ, ಸ್ವೀಟಿದು ಹೋಮ್ ಟೂರ್ ಯಾವಾಗ ಮಾಡೋದು ಅಂತ ತಗೊಂಡು
ಮಾಡ್ತಾಳೆ ಅಂತ ಹೋಮ್ ಟೂರ್
ಅವಳು ಅವಳು ಹೇಳಿದನ್ನು ಅವಳು ಮಾಡಿಯೇ ಮಾಡ್ತಾಳೆ.
ನೋಡುವ.
ಮಾಡ್ತಾಳೆ, ಅದೇ ಮಾಡ್ತಾಳೆ. ಅಂದರೆ ಈಗ ನೋಡಿ, ಈಗ ನಮ್ಮದು ರೀಲ್ ಆಯ್ತಲ್ಲ, ಮತ್ತೆ ಮಾಡುವ ಅಂತೇಳಿ ಆಯ್ತು. ಅಂದರೆ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಎಲ್ಲ ಬೇಕಲ್ಲ, ಒಳ್ಳೆ ಕಂಟೆಂಟ್ ಮಾಡ್ತೇವೆ ನಾವು. ಹಾಗೆ ಇವತ್ತು ಕೂಡ ಒಂದು ಅಪ್ಲೋಡ್ ಮಾಡಿದ್ದೇವೆ ಫೇಸ್ಬುಕ್ಕಲ್ಲೆಲ್ಲ, ನಮ್ಮದೇ ಕಂಟೆಂಟ್, ಓನ್ ಕಂಟೆಂಟ್ ಅದು ಕೂಡ. ಅದೆಲ್ಲ ನೋಡಿ ನಿಮಗೆಲ್ಲರಿಗೂ ಖುಷಿ ಆಗ್ತದೆ. ಹೆಚ್ಚಾಗಿ ಈಗ ಓನ್ ಕಂಟೆಂಟ್ ಎಲ್ಲ ನಮ್ಮದು ತುಂಬ ಸಹ ವೈರಲ್ ಆಗ್ತದೆ, ತುಂಬ ವೈರಲ್ ಆಗ್ತಾ ಉಂಟು. ಹಾಗೆ ಹಾಗೆ
ತಾಳವಿಲ್ಲದೆ ನಾ ಹೇಗೆ ಕುಣಿಯಲಿ.
ಹಾಗೆ ಮತ್ತೆ ಎಂತ ಆಯಿತು ಊಟಕ್ಕೆ?
ಒಮ್ಮೆ ನಾವೆಲ್ಲ ಚಾಲೆಂಜ್ ಮಾಡೋಣ ಒಂದು.
ಊಟಕ್ಕೆ ಚಿಕನ್ ಕಬಾಬ್, ಚಿಕನ್ ಕಬಾಬ್
ಊಟಕ್ಕೆ ಸಾಂಬಾರಲ್ಲ, ಅವರೆಂತ ಚಾಲೆಂಜ್
ಸಾಂಬಾರು ಮಾತ್ರ ಚಿಕನ್ ಕಬಾಬು.
ಎಂತ
ಅದನ್ನ ಚಾಲೆಂಜ್ ಮಾಡೋಣ, saying yes to my daughter ಅಂತ.
ಹ್ಞೂ ಮಾಡುವ.
ನಾ ನಾ ಎಂತ ಹಿಂಗೆ ಈಗಲ್ಲ, ನಾ ನೀವೆಲ್ಲ ಹೊರಗೆ ಕರ್ಕೊಂಡು ಹೋಗ್ಬೇಕು, ಮತ್ತೆ ನಾನು ಹೇಳಿದೆಲ್ಲ ನೀವು ತೆಗೆದುಕೊಡ್ಬೇಕು. ನೀವು ನೋ ಹೇಳಲಿಕ್ಕಿಲ್ಲ, ಅದೊಂದು ಇಡೀ ದಿನ ಚಾಲೆಂಜ್.
ಹಾಂ, ನೀನು ನೀನು ಗೋಲ್ಡ್ ತೆಗೆದುಕೊಡಿ ಅಂತ ಹೇಳಿದರೆ ಅಮ್ಮ ಅದು ದುಡ್ಡೇ ಬೇಕಲ್ಲ, ನೀ ಗೋಲ್ಡ್ ತೆಗೆದುಕೊಡಿ ಅಂತ ಹೇಳಿದರೆ
ಅದಕ್ಕೆ ಹೇಳು ಸೇಯಿಂಗ್, ನಾನು ಅವ್ರು ನೋ ಅಂತ ಹೇಳಿದ್ರೆ ಅವ್ರು ಔಟ್ ಆ ಗೇಮಿಂದ, ನಾನು ವಿನ್ ಆಗ್ತೇನೆ.
ಇವರ ಹತ್ರ ಹೇಳಿ, ಇವಳಲ್ಲಿ ಆಟ ಆಡು, ಇವರಲ್ಲಿ ಏನು ನನಗಿಲ್ಲ.
ಎಂತ ಆಟ ಆಡುದು ಅವಳ ಹತ್ರ? ಇದು ಲಗೋರಿ ಆಡ್ತೀನಿ.
ಗೋ ಗೋಲ್ಡು ಸಿಲ್ವರ್ ಅದೆಲ್ಲ ಬಿಟ್ಟು ತಿಂಡಿ ಗಿಂಡಿ ಅದು ಅಂಥದ್ದೆಲ್ಲ ಮಾತ್ರ.
ಹಾ, ಅಂತದಕ್ಕೆ ನಾನೇನು ಇದಲ್ಲ ಗೋಲ್ಡ್.
ಹಾಂ, ನೀನು ಅಮ್ಮ ಹತ್ರ ಹಾಕಿಲ್ಲ, ಅಮ್ಮ ದುಡ್ಡು ಬೇಕಲ್ಲ ಅಮ್ಮ ಹತ್ರ.
ಅದು ಅಲ್ಲ,
ಇದು ಮಾಡೋಣ challenge, saying yes to my daughter.
ಹಾಂ ಮಾಡುವ, I am ready.
ಈ ಥರ ಈ ಥರ ಚಾಲೆಂಜ್ ಐಡಿಯಾ ಎಲ್ಲ ನಿಮಗೆ ಗೊತ್ತಿದ್ರೆ ನಮಗೆ ಹೇಳಿ.
ಕಮೆಂಟ್ ಸೆಕ್ಷನ್ ತಿಳಿಸಿ.
ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕಂತ ಹೇಳ್ತಿದ್ದಾರೆ ಮಕ್ಕಳು.
ಹ್ಞೂ
ಏನಾದರೂ ಇಂಥ ಗೇಮ್ಸ್ ಎಲ್ಲ ಇದ್ದರೆ ನಾವು ಆದಷ್ಟು ಗೇಮ್ಸ್ ಕೆಲವೆಲ್ಲ ಮುಂಚೆ ಆಡಿ ಆಯಿತು.
ಏನಾದರೂ ಮತ್ತೆ ಇಲ್ಲಿ ಜೋರು ಮಳೆ ಬ ಮಳೆ ಬರ್ತಾ ಉಂಟು, ಮಳೆ ನಿಲ್ಲುವುದಿಲ್ಲ, ಜೋರು ಗಾಳಿ ಮಳೆ. ಅಯ್ಯೋ ಈಗ ನಿಂತಿದೆ, ಈಗ ಸ್ವಲ್ಪ ನಿಂತಿದೆ, ಇನ್ನು ಯಾವಾಗ ಸ್ಟಾರ್ಟ್ ಆಗ್ತದೆ ಇಲ್ಲಿ.
ಎಂತ ನಾನೀಗ ಬರುವಾಗ ಜೋರು ಗಾಳಿ ಮಳೆ, ಮಳೆಯಲ್ಲೇ ಬಂದೆ ನಾನು.
ಹಾಗೆ ಅವರು ಡ್ಯೂಟಿ ಮುಗಿಸಿ ಈಗ ತಾನೇ ಬಂದದ್ದು. ಅವರು ಬ್ಯಾಕ್ ಇದ್ದಾರೆ, ಯಾಕೆ ಹೇಳಿದರೆ ಅವರು ಡ್ಯೂಟಿಯಿಂದ ಬಂದದಲ್ಲ, ತುಂಬ ಟಯರ್ಡ್ ಆಗಿದ್ದಾರೆ. ಹಾಗೆ ಅವರು ಕ್ಯಾಮರಾದ ಹಿಂದೆ ಇದ್ದಾರೆ. ಆಮೇಲೆ ಮೈಗೆ ಬಟ್ಟೆ ಹಾಕಲಿಲ್ಲ, ಖಾಲಿ ಪ್ಯಾಂಟಲ್ಲಿದ್ದಾರೆ ಪ್ಯಾಂಟಲ್ಲಿದ್ದಾರೆ ಹಾಗೆ ನಿಮಗೆ ಕಾಣ್ತಾ ಇಲ್ಲ ಇನ್ನು.
ಇನ್ನು ಸ್ನಾನ ಮಾಡ್ಬೇಕು, ಅದು ಸ್ನಾನ ಮಾಡಬೇಕಲ್ಲ, ಸ್ನಾನ ಮಾಡಿ ಎಲ್ಲ ಬಂದು ಮತ್ತೆ ಫ್ರೆಶ್ ಆಗಿ ಬರ್ತೇನೆ. ಈಗ ಒಂದು ನಿಮಿಷ, ಒಂದು ಕ್ವಶನ್, ಇದರಲ್ಲಿ ಅಕ್ಕ ತಂಗಿ ಯಾರು?
ಹಾಗೆ
ನಾನು ಅಕ್ಕ, ಅವಳ ತಂಗಿ.
ಇವರಕ್ಕ, ಇವರು ಇವರ ತಂಗಿ. ಇನ್ನು ಚಿನ್ನದು ಬರ್ಡೇ ಕೂಡ ತುಂಬ ಹತ್ತಿರ ಹತ್ತಿರ ಬರ್ತಾ ಉಂಟು. ಅವರಿಗೆ ಕೂಡ ಆನ್ಲೈನಿಂದ ಡ್ರೆಸ್ ಬೇಕಂತೆ.
ನಾನು ಹೇಳಿಲ್ಲ.
ಆನ್ಲೈನಲ್ಲಿ ಇವರು ಹೇಳಲಿಲ್ಲ, ಆದರೂ ಕೂಡ ನಾನೊಂದು ತೆಗಿಬೇಕಲ್ಲ, ಹಾಗೆ ಒಳ್ಳೆ ಬಟ್ಟೆ ನೋಡುವ ಅಂತೇಳಿ ನಿರ್ಧಾರ ಮಾಡಿದ್ದೇವೆ.
ಆಯಿತು, ಇನ್ನು ಇಪ್ಪ ಇಪ್ಪ ಇನ್ನು ಟ್ವೆಂಟಿ ಡೇಸ್ ಉಂಟು, ಟ್ವೆಂಟಿ ಡೇಸ್ ಒಳಗೆ ಪರ್ಚೇಸ್ ಮಾಡು.
ನಿರ್ಧಾರ ಮಾಡಿ ಹಾಗೆ ಬರುವಾಗ ಅಲ್ಲ ಬರ್ತದೆ. ಇನ್ನೇನಾದ್ರು ಸೆಮಿ ಸ್ಟಿಚ್ ಅಂಥದ್ದು ಸೆಮಿ ಸ್ಟಿಚ್ ಅಂಥದ್ದಲ್ಲಿದ್ದರೆ ಟೈಲರಲ್ಲಿ ಕೊಟ್ಟು ಅದು ಬರುವಾಗ ಲೇಟ್ ಆಗ್ತದೆ, ಹಾಗೆಲ್ಲ ಉಂಟು.
ಮತ್ತು ಅವಳು ಹೇಳ್ತಾಳೆ, ಹ್ಞೂ ಮತ್ತು ಮತ್ತು ಅವಳು ಹೇಳ್ತಾ ಇದ್ದಾಳೆ, ನನಗೆ ಕೇಕ್ ಬೇಡ, ಈ ಸರ್ತಿ ನಾನು ಹಲಸಿನ ಹಣ್ಣನ್ನು ಕಟ್ಟಿ ಮಾಡಿಕೊಂಡು ಬರ್ತ್ಡೇ ಕೇಕ್ ಇದು ಮಾಡುವ ಅಂತ,
ಎಂತ ಬೇಡ, ಹಲಸಿನ ಹಣ್ಣು ಬೇಡ ತಮ್ಮ.
ಚಿಕನ್ ಬಿರಿಯಾನಿ ಆಗ್ಬೋದಲ್ಲ, ಟಿಕ್ಕ.
ಹಾ,
ಹಾಂ, ಅವರಿಗೆಲ್ಲ ಅದೇ ಇಷ್ಟ ಮಕ್ಕಳಿಗೆ, ಇವರಿಗೆ ಕೂಡ ಅಷ್ಟೇ. ಇವರಿಗೆ ಕೇಕ್, ಇಬ್ಬರು ಕೂಡ ಕೇಕ್ ಬೇಡ ಹೇಳ್ತಾರೆ. ಹಾಗೆ ನಾವು ನೋಡುವ ಡಿಸೈಡ್ ಮಾಡಿದ್ದೇವೆ, ಅಂದರೆ ನಾವು ಕೂಡ ಒಂದು ಡಿಸೈಡ್ ಮಾಡಿದ್ದೇವೆ.
ಹಲಸಿನ ಹಣ್ಣು ಕಟ್ ಮಾಡೋದು ಅಂತ.
ಇವರಿಬ್ಬರು ಕೂಡ ಬೇಡ ಹೇಳ್ತಾರಲ್ಲ ಕೇಕ್ ಬೇಡ ಅಂತೇಳಿ, ಹಾಗೆ ನೋಡುವ ಕೇಕನ್ನು ಇನ್ನು ಕ್ಯಾನ್ಸಲ್ ಮಾಡುವ.
ನಾನು ಅದಕ್ಕೆ ದೊಡ್ಡ ಒಂದು ಹಲಸಿನ ಹಣ್ಣು ತರ್ತೇನೆ ಶಮ್ಮಿ, ಅದನ್ನು ಕಟ್ಟು ಮಾಡಿಕೊಂಡು ಬರ್ತ್ಡೇಗೆ ಇದು ಮಾಡುವ, ಒಂದು ದೀಪ ಇಟ್ಟುಕೊಂಡು ಒಬ್ಬ ಹಲಸಿನ ಹಣ್ಣನ್ನು ಹಲಸಿನ ಹಲಸಿನ ಹಣ್ಣನ್ನು ಕಟ್ಟು ಮಾಡಿಕೊಂಡು ಬರ್ತ್ಡೇ ಗ್ರ್ಯಾಂಡ್ ಪಾರ್ಟಿ.
ಹ್ಞೂ ನನ್ನ ಎರಡು ಕಣ್ಣುಗಳು ಇವರು ನೋಡಿ.
ಮತ್ತೆ ಡ್ಯಾಡಿ ಅಂತ ಶಿವಕಂಠ
ಹ್ಞೂ ಇವರು ಹ್ಞೂ ಅದು ಎರಡು ಕಣ್ಣು, ಎರಡು ಕಣ್ಣುಗಳು ನನ್ನ ಮಕ್ಕಳು.
ಶಿವನಲ್ಲಿ ಗಂಗೆ ಬರ್ತಲ್ಲ ಹಾಗೆ
ಅಲ್ಲಿಗೆ ಬರ್ತದ ನಿಮ್ಮ ವಿಡಿಯೋ?
ಬರುದಿಲ್ಲ.
ಯಾಕೆ ಹೋದದಲ್ಲಿ ಮತ್ತೆ ನೋಡಿ, ಬರುವಾಗ ಕೂತ್ಕೊಂಡದ್ದು ನೋಡಿ ಅಂತೆ
ಬರ್ತದೆ, ಕಾಲು ನೋವು, ಕಾಲು ನೋವು.
ನೋಡಿ, ಇಬ್ಬರು ಅಮ್ಮ ಒಟ್ಟಿಗೆ ನಿಂತವರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಅಕ್ಕ ತಂಗಿ.
ದಿವಾನ ಅಮ್ಮ ಕಾ ಅಮ್ಮ ನಿಂತಿದ್ದಾರೆ. ನಾ ನಿನ್ನೆ ವ್ಲಾಗ್ಸಿಗೆ ತುಂಬ ಕಮೆಂಟ್ಸ್ ಬಂದಿದೆ ಫ್ರೆಂಡ್ಸ್, ಹಾಗೆ ನೋಡಿ ನಾನು ಎಮೋಷನಲ್ ಆದೆ. ಹಾಗೆ ಹಾಗೆ ಹಾಂ ಹಾಗೆ ತುಂಬ ಬರ್ದು ಹಾಕಿದ್ದಾರೆ.
ತುಂಬ ಬರ್ದೆಲ್ಲ ಹಾಕಿದ್ದಾರೆ.
ಒಂದು ಸಾಧಾರಣ ಒಂದು Eight lines ಉಂಟಲ್ಲ, ಏಯ್ಟ್ ಮೇಲೆ ಹೋಗಿದೆ, ಜಾಸ್ತಿ ಉಂಟು. ಎಮೋಷನಲ್ ಆದೆ, ಯಾಕೆ ಹೇಳಿದ್ರೆ ನೀವು ಇಷ್ಟು ನನಗೆ ಪ್ರೀತಿ ತೋರಿಸ್ತೀರಿ, ಗೌರವ ಕೊಡ್ತೀರಿ, ಅದುವೇ ನನಗೆ ಖುಷಿ. ರೀಲ್ಸಿಗೆ ಸಹ ಹಾಗೆ ಮೇಡಮ್ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಹಾಕಿ ತುಂಬ ಪ್ರೀತಿ ತೋರಿಸ್ತೀರಿ, ವಿಡಿಯೋ ಹಾಕಿ ವಿಡಿಯೋಕ್ಕೆ ವೇಟ್ ಮಾಡ್ತಿ ಇದ್ದೇನೆ ಅಂತ ಮತ್ತೊಬ್ಬರು ಕಮೆಂಟ್ ಹಾಕಿದ್ದಾರೆ. ಮನೆ ಕೆಲಸ ಎಲ್ಲ ಮಾಡಿ ಅರ್ಧ ಅರ್ಧ ಕೆಲಸ ಮಾಡಿ ನಾವು ನೋಟಿಫಿಕೇಶನ್ ಬಂದ ತಕ್ಷಣ ವಿಡಿಯೋ ನೋಡ್ತೇವೆ ಅಂತೇಳಿ. ಅದು ಕೇಳುವಾಗ ನೋಡಿ, ನಮ್ಮ ವಿಡಿಯೋಕ್ಕೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಲ್ಲ, ಅದು ತುಂಬ ನನಗೊಂದು ಸಾರ್ಥಕ ಆಗ್ತದೆ. ನನಗೆ ಒಂದು ನಾನೊಂದು ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡಿದ್ದಕ್ಕೆ ತುಂಬ ಸಾರ್ಥಕ ಆಗ್ತದೆ ನನಗೆ. ಮತ್ತೊಬ್ಬರು ಹಾಕಿದ್ದಾರೆ, ಮತ್ತೊಬ್ಬರು ಜೆಂಟ್ಸ್ ಹಾಕಿದ್ದಾರೆ, ಅವರ ಹೆಸರು ಜಗದೀಶ್ ಅಂತೇಳಿ. ಹಾಗೆ ಅವರು ಒಂದು ನನಗೆ ತುಂಬ ಬರ್ದು ಹಾಕಿದ್ದಾರೆ, ಮೇಡಮ್ ನಾನು ಅಂದರೆ ಹೊರಗಡೆ ಕೆಲಸಕ್ಕೆ ಹೋಗಿ ಬಂದು ಮನೆಯಲ್ಲಿ ತುಂಬ ಸ್ಟ್ರೆಸ್, ಮನೆಯಲ್ಲಿ ನಂಗೆ ಅಷ್ಟೊಂದು ಹ್ಯಾಪಿ ಇಲ್ಲ, ಆದರೆ ನನಗೆ ನಿಮ್ಮ ವಿಡಿಯೋ ನೋಡುವಾಗ ತುಂಬ ಖುಷಿ ಆಗ್ತದೆ. ಏನಂತ ಗೊತ್ತಿಲ್ಲ, ನೋಟಿಫಿಕೇಶನ್ ಬಂದ ಕೂಡಲೇ ಒತ್ತದೇನೆ ವಿಡಿಯೋ ನೋಡ್ತೇನೆ, ತುಂಬ ಹ್ಯಾಪಿ ಆಗ್ತದೆ. ಅದಕ್ಕಿಂತ ನನಗೆ ದೊಡ್ಡದೆಂತ ಉಂಟು ಹೇಳಿ. ಮನೋಜ್ ಕೂಡ ಹಾಗೆ, ಮನೋಜ್ ಕೂಡ ತುಂಬ thank you, ನಿಮಗೆ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಿ, thank you. ಹಾಗೆ ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ನೋಡಿ. ಹಾಗೆ ನೀವೊಂದು ಮುತ್ತು ಕಮೆಂಟ್ ಹಾಕಿದ್ದೀರಿ, ನಿಮ್ಮ ಪ್ರತಿಭೆಗಳನ್ನು ಇನ್ನೂ ಇನ್ನೂ ನಿಮ್ಮ ಪ್ರತಿಭೆಗಳನ್ನು ಇನ್ನೂ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ ಮೇಡಮ್, ಇನ್ನಿನ್ನು ಜಾಸ್ತಿ ವೀಡಿಯೋಗಳು ಬರಲಿ. ಮತ್ತು ನೆಗೆಟಿವ್ ನೆಗೆಟಿವ್ ಏನಾದರೂ ಬಂದರೆ ನಿಮಗೆ ಒಂದು ಬರೋದು ನೆಗೆಟಿವ್, ಅದಕ್ಕೆಲ್ಲ ತಲೆ ಕೆಡಿಸಬೇಡಿ, ನಿಮಗೆ ಪಾಸಿಟಿವ್ ನೈಂಟಿ ಫೈವ್ ಪರ್ಸೆಂಟೇಜ್ ಬರ್ತಾ ಉಂಟು ಅಂತ ಹೇಳಿದರು. ನೈಂಟಿ ಫೈವ್ ಪರ್ಸೆಂಟೇಜ್ ನಿಮಗೆ ಪಾಸಿಟಿವ್ ಬರ್ತದೆ. ನೀವು ಅಂದರೆ ನಿಮಗೆ ತುಂಬ ಪ್ರತಿಭೆ ಉಂಟು, ಒಳ್ಳೆ ಮಾತಾಡ್ತೀರಿ, ಅಪ್ರಿಷಿಯೇಟ್ ಮಾಡಿ ಹಾಕಿದ್ದಾರೆ. ಹಾಗೆ ನೋಡಿ, ಹಾಗೆಲ್ಲ ಇರುವಾಗ ನಮಗೂ ಕೂಡ ಒಂದು ಖುಷಿ ಆಗ್ತದಲ್ವಾ. ಮತ್ತೆ ನೈಜ ವಿಡಿಯೋಗಳು ಇವಳು ಬಂದ್ಲು, ಪಿಂಕಿ ಪಿಂಕಿ ಬಂದ್ಲು.
ಬಂತು ಬಂತು, ಹ್ಞೂ, ನಿನ್ನ ಮಗಳು ಬಂತು ನೋಡು.
ಇದ್ದದನ್ನು ಇದ್ದಾಗೆ ಹೇಳಿಬಿಡ್ತೇನೆ, ಮನಸ್ಸಲ್ಲಿ ಏನು ಇಡುದಿಲ್ಲ ಫ್ರೆಂಡ್ಸ್. ಯಾಕೆ ಹೇಳಿದ್ರೆ ನಾನು ಮನಸ್ಸಲ್ಲಿ ಇಡ್ಲಿಕ್ಕೆ ನಂಗೆ ಆಗುದಿಲ್ಲ, ಅದು ಭಾರ ಆಗ್ತದೆ. ಇದ್ದದನ್ನು ವಿಡಿಯೋದಲ್ಲಿ ಹೇಳಿಬಿಡ್ತೇನೆ, ಸ್ಟ್ರೇಟ್ ಫಾರ್ವರ್ಡ್ ಮಾತಾಡ್ತೇನೆ. ಅಂದ್ರೆ ನನಗೆ ಇದ್ದದನ್ನು ಇದ್ದಾಗೆ ಹೇಳಬೇಕು. ಹಾಗೆ ಎದುರಿದ್ದ ಒಂದು ವ್ಯಕ್ತಿಗೆ ಬೇಜಾರಾಗ್ಬೋದು. ಈಗ ನನ್ನ ಮನಸ್ಸಿಗೆ ಯಾರಾದ್ರೂ ನೋವು ಮಾಡಿದ್ರೆ ನಾನು all of suddenly straight forward ಮಾತಾಡಿ ಬಿಡ್ತೇನೆ ನಾನು. ಯಾಕೆ ಹೇಳಿದ್ರೆ ನನ್ನ ನೇಚರ್ ಹಾಗೆ, ಅಂದ್ರೆ ಹಿಂದಿನಿಂದ ಹೇಳುದಿಲ್ಲ, ಯಾರ ಹಿಂದಿನಿಂದ ಹೇಳುದಿಲ್ಲ, ಎದುರು ಒಮ್ಮೆ ನಾನು ಹೇಳಿಬಿಟ್ರೆ ನನಗೆ ಸಮಾಧಾನ, ಆಗ ನನ್ನ ಮನಸ್ಸು ಹಗುರಾಗ್ತದೆ. ಅದು ಯಾರೇ ಇರಲಿ, ಯಾರೇ ವ್ಯಕ್ತಿ ಆಗಿರಲಿ, ಅದು ನನಗೆ ನಂದು ಒಂದು ನೇಚರ್ ಹಾಗೆ ಉಂಟು. ಮೈಸೂರಿಗೆ ಹೋಗಿದ್ದೆಲ್ಲ ಫ್ರೆಂಡ್ಸ್, ಹಾಗೆ ನಾನು ಆಗ ನಿಮಗೆ ಗೊತ್ತುಂಟು, ನಾನೀಗ ರಿಪೀಟ್ ಮಾಡ್ಬೇಕಂತೇಳಿ ಇಲ್ಲ. ಮಕ್ಕಳಿಗೆ ಸಮ್ಮರ್ ವೆಕೇಶನ್ ಇತ್ತು, ಸೊ ನಾವೆಲ್ಲರೂ ತಿರ್ಗಾಡಿಗಂತ ಮೈಸೂರಿಗೆ ಹೋಗಿದ್ದೆವು. ಹಾಗೂ ಅಲ್ಲಿ ತಿರ್ಗಾಡಿ ಅಂದರೆ ನಾವೊಂದು ಎಂಜಾಯ್ ಮಾಡಿದೆವು. ಒಂದು ಮ್ಯಾರೇಜ್ ಫಂಕ್ಷನ್ ಕೂಡ ಇತ್ತು, ಮ್ಯಾರೇಜ್ ಫಂಕ್ಷನ್ ಕೂಡ ಇತ್ತು ನಮ್ಮದು ರಿಲೇಷನ್ ಅವರದ್ದು. ಏನು ಮಾಡೋದು, ಹೋಗ್ಲಿಕ್ಕೆ ಆಗಲಿಲ್ಲ ನಮಗೆ, ಸಾಧ್ಯ ಆಗಲಿಲ್ಲ. ಹಾಗೆ ನೋಡಿ ಬರಲಿಕ್ಕೆ ಆಗಲಿಲ್ಲ ಅಂತೇಳಿ ಹಿಂದಿನಿಂದ ಹೇಳುವುದೆಲ್ಲ ತಪ್ಪಾಗ್ತದೆ. ಅದು ಒಂದು ಏನೋ ಒಂದು ಬರಲಿಕ್ಕೆ ಆಗಲಿಲ್ಲ ಅವರಿಗೆ, ಏನೋ ಇರ್ಬೋದು, ಅವರ ಅವಶ್ಯಕತೆಗಳಿಗೆ ಹೋಗಿರ್ಬೋದು, ಅಥವಾ ಅನಾನುಕೂಲತೆ ಆಗಿರ್ಬೋದು, ಹಾಗೆ ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ಈಗ ಹಿಂದಿನಿಂದ ನೀವು ಏನಾದರೂ ಹೇಳಿದರೆ ರಿಲೇಷನ್ ಅವರಿಗೆ ಕೂಡ ಹೇಳುದು, ಹಿಂದಿನಿಂದ ಏನಾದರೂ ಹೇಳಿದರೆ ನಮಗೆ ನೋಡಿ, ನೀವು ಯಾರೆಲ್ಲ ಹೇಳಿದ್ದೀರಿ ಅವರು ನಮಗೆ ಆಗಲೇ ಮೆಸೇಜ್ ಹಾಕ್ತಾರೆ, ಈಗ ಹೀಗೆ ಹೇಳ್ತಾ ಇದ್ದಾರಂತ, ಅದು ನಮಗೆ ನೋವು ಆಗ್ತದೆ. ಹಾಗೆ ನಾನೊಂದು ಹೇಳುದಿಷ್ಟೇ, ಯಾರೇ ಆಗಲಿ ಒಂದು ರಿಲೇಷನ್ ಅವರು ಕೂಡ ಆಗಲಿ, ಈಗ ಒಂದು ಅವರು ಫಂಕ್ಷನಿಗೆ ಅಟೆಂಡ್ ಆಗಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದಾರೆ, ಹಾಗೆ ತಿಳ್ಕೊಂಡು ಮಾತಾಡಬೇಕಾಗ್ತದೆ, ಒಟ್ಟಾರೆ ಮಾತಾಡೋದಲ್ಲ, ಅದು ನಮಗೆ ತುಂಬ ನೋವಾಗ್ತದೆ, ತುಂಬ ಹರ್ಟ್ ಆಗ್ತದೆ ಮನಸ್ಸಿಗೆ. ಓಕೆ ಫ್ರೆಂಡ್ಸ್, that's all. ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಬಾಕಿ ಉಂಟು. ನನ್ನ ಸಿಂಕಲ್ಲಿ ಪಾತ್ರೆ ಉಂಟು, ಈಗ ಅದು ಈವ್ನಿಂಗ್ ಇದೆಲ್ಲ ಸ್ವಲ್ಪ ಪಾತ್ರೆ ಉಂಟು, ಅದೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಬಾಕಿದ ಕೆಲಸ ಸ್ವೀಟೇ ಮಾಡ್ತಾಳೆ.
ನಮ್ಮ ಮನೆಯಲ್ಲಿ ಆದ ಮಾವಿನ ಹಣ್ಣನ್ನು ಮಮ್ಮಿಗೆ ಕೊಯ್ತಿದ್ದಾರೆ. ಅರ್ಧ ಕೊಯ್ದಾಯ್ತು, ಈಗ ಅರ್ಧ ಕೊಯ್ಯುವಾಗ ನನಗೆ ವೀಡಿಯೋದ ನೆನಪಾಯ್ತು, ಅದಕ್ಕೆ ಬಂದೆ.
ದೊಡ್ಡ ಮಾವಿನ ಹಣ್ಣು
ಇನ್ನೊಂದು ಇನ್ನೊಂದು ತೋರಿಸಂತೆ, ಇನ್ನೊಂದು ಬೆಲ್ದಿದೆ ಅಷ್ಟೇ, ಆದರೆ ಹಣ್ಣಾಗಲಿಲ್ಲ.
ನೋಡಿ ಹೇಗೆ ಉಂಟು ನೋಡಿ, ಫುಲ್ಲು ಮಾಂಸ,
ನೋಡಿ ಎಷ್ಟು ದೊಡ್ಡದುಂಟು.
ಸಿಹಿ ಸಿಹಿ ಉಂಟು, ತುಂಬ ಸ್ವೀಟ್. ಎಲ್ಲ ಹುಲ್ಲಲ್ಲಿ ಇಟ್ಟದಲ್ಲ, ಹಾಗೆ ಹಣ್ಣಾಯಿತು. ಸ್ವೀಟ್ ಅಂದರೆ ಸ್ವೀಟ್ ಉಂಟು, ಬೆಲ್ಲದಾಗೆ ಉಂಟು. ನಮ್ಮ ಮರದಲ್ಲಿ ಆದರೆ ಖುಷಿ ಅಲ್ಲ ನಮಗೆ ತಿನ್ನಲಿಕ್ಕೆ. ನಮ್ಮ ಮರದಲ್ಲಿ ನಾವು ಬೆಳೆಸಿದ ಮರದಲ್ಲಿ ಆದದ್ದು ಎಷ್ಟು ಖುಷಿ ಆಗ್ತದೆ ನೋಡಿ, ಅದು ಸಹ ಸ್ವೀಟ್ ಉಂಟು ತುಂಬ.
ಹೌದೌದು, ಅಫ್ಕೋರ್ಸ್. ಓಕೆ ಫ್ರೆಂಡ್ಸ್, ನಾವು ಇದನ್ನು ತಿಂತೇವೆ.
ಕ್ವಶನ್ ಬೇಡ. ನೋಡಿ ಇದು ಅಂಡಿ, ಆ ಅಂಡಿಯನ್ನು ಕೊಯ್ಯುವುದಿಲ್ಲ, ಇದು ಇದು ಗೊರಟು.
ಬಾಯ್.
ಇದು ನೋಡಿ ಫುಲ್ ಮಾಂಸ ಉಂಟು, ಇದು ಚಿನ್ನಿಗೆ ಬೇಕಂತೆ.
ತಿನ್ಪುನ ಪೆಟ್ಟು ತುಲೆ ಫ್ರೆಂಡ್ಸ್. ಯಪ್ಪಾ.
ಅದರಲ್ಲಿ ತುಂಬ ರಸ ಉಂಟಲ್ಲ, ಅಲ್ಲ ಚಿನ್ನು, ತುಂಬ ರಸ ಉಂಟು ಅದರಲ್ಲಿ, ಜ್ಯೂಸಿ ಜ್ಯೂಸಿಯಾಗಿ ಉಂಟು ಮಾವಿನ ಹಣ್ಣು.
ಹತ್ತಿರ ತರ್ಬೇನೆ.
ಉಂಟು. ಚಿನ್ನು ಬೆಳಿಗ್ಗೆ ಬೆಳಿಗ್ಗೆ ಮಾವಿನ ಹಣ್ಣು ತಿಂತಾಳೆ, ಚಹಾ ಕುಡಿದು ಮಾವಿನ ಹಣ್ಣು ತಿನ್ನೋದು.
ಆ ಮಗು ನೋಡಿ ಫ್ರೆಂಡ್ಸ್, ಡಿಂಗಿ ಡಿಂಗಿ ಡಿಂಗಿ.
ಚಿನ್ನು ಕೂಡ ಹಾಗೆ ಸಣ್ಣದಿರುವಾಗ. ನನಗೆ ಲಗಿನ್ಸ್ ಎಲ್ಲ ಬೇಕಿತ್ತು, ಸೊ ಈಗ ನಾವು ಪರ್ಚೇಸ್ ಮಾಡ್ತಾ ಇದ್ದೇವೆ. ಹಸ್ಬೆಂಡಿಗೆ ಪ್ಯಾಂಟ್ ಕೂಡ ಆಗಬೇಕಿತ್ತಂತೆ, ಹಾಗೆ ಇಲ್ಲೆಲ್ಲ ನೋಡ್ತಾ ಇದ್ದೇವೆ. ಟ್ರೆಂಡ್ಸಿಗೆ ಬಂದದ್ದು. ಲಗಿನ್ಸಿಗೆಲ್ಲ ತುಂಬ ಕಾಸ್ಟ್ಲಿ, ಅಂದರೆ ಇಲ್ಲೆಲ್ಲ ಬ್ರ್ಯಾಂಡೆಡೇ ಇರುವುದಲ್ವ, ಹಾಗೆ ನನಗೆ ಕೂಡ ಬೇಕಿತ್ತು, ಒಂದು ನಾಲ್ಕು ತಗೊಂಡೆ. ಮತ್ತು ನೋಡಿ ಈಗ ಹಸ್ಬೆಂಡಿಗೆ ಪ್ಯಾಂಟೆಲ್ಲ ನೋಡ್ತಾ ಇದ್ದಾರೆ. ಆಮೇಲೆ ಶರ್ಟ್ ಕೂಡ ತಗೊಂಡ್ರು ಅಲ್ಲಿಂದಲೇ, ಒಳ್ಳೆದುಂಟು.
ಕೈ ಹಾಕಿ ತೆಗೆದು
ಗಾಯ್ಸ್ ಗಾಯ್ಸ್, ಮಾತಾಡಿ ಮಾತಾಡಿ ನಾನು ಎಂತ ಮಾತಾಡ್ತೇನೆ ಅದೆಲ್ಲ ನಿಜ ಆಗ್ತಾ ಉಂಟು. ನೀವು ನೋಡಿರ್ಬೋದು ಅದೆಂತ ನಿಜ ಆಗಿದೆ ಅಂತ ನೀವೇ ಹೇಳಿ.
ಬೊಳ್ಳ ಬರ್ತದೆ ಅಂತ ಹೇಳಿಕೊಂಡು ಬೊಳ್ಳೆ ಬಂದೋಯ್ತಲ್ಲ, ನಮ್ಮ ಮನೆಗೆ ಬಂತಲ್ಲ, ನಮ್ಮ ಊರಿಗೆ ಬಂತು ಬೊಳ್ಳ ಅ- ಅಲ್ಲ.
ಹೌದು ಫ್ರೆಂಡ್ಸ್, ಯಾಕೆ ನಾನು ಸ್ವಲ್ಪ ಮಾತಾಡೋದೆಲ್ಲ ಕಮ್ಮಿ ಮಾಡ್ತೇನೆ ವ್ಲಾಗಲ್ಲಿ, ಬೇಜಾರು ಮಾಡಬೇಡಿ.
ನೀನು ಮಾತಾಡಬೇಕಲ್ಲ, ನೀನು ಮಾತಾಡದಿದ್ರೆ ಬೋರ್ ಆಗ್ಬೋದು ಜನತೆಗೆ.
ನಾನು ಮಾತಾಡಿದ ಕಂಟೆಂಟ್ ಇಲ್ಲಿ ಹೇಳಿ.
ಜನತೆಗೆ ಬೋರ್ ಆಗ್ಬೋದು ನೀನು ಮಾತಾಡದಿದ್ರೆ. ನಿನ್ನನ್ನೆಲ್ಲ ಕೇಳ್ತಾ ಇದ್ದಾರಲ್ಲ ಕಮೆಂಟ್ಸಲ್ಲಿ ತುಂಬ ಮಂದಿ.
Thank you.
ಹಾಗೆ ಹೀಗೆ ಮಾಡೋದು. ಹ್ಞೂ
ಅದೆಂತ ಗೊತ್ತುಂಟ, ಅದೇ ಹಾಗೆ ಅದೆಲ್ಲ ಕ್ರಿಂಜ್.
ಹ್ಞೂ ಹ್ಞೂ ಬೆರಳೆ ಇಷ್ಟು ಬೆಂಡಾಗ್ತದ.
ಅದಕ್ಕಿಂತ ಜಾಸ್ತಿ
ಹ್ಞೂ ಆಯ್ತು, ಈಗ ತಿನ್ನುವ. ಓಕೆ, ಇನ್ನೊಂದು ಕೊಟ್ಟು ಬರ್ಲಿಕ್ಕೆ ಉಂಟು.
ಅಕ್ಕ ಅಕ್ಕನನ್ನು ನೋಡಿ ಫ್ರೆಂಡ್ಸ್, ನೀವು ನೋಡದ ಪ್ರತಿಭೆ ಬಂತದ್ದು ಮತ್ತೆ ನೋಡಿ ಪ್ರತಿಭೆ.
ಹಾಂ,
ಫುಲ್ ಜಾರ್ ಸೋಡಾ ಅಂತ ಅನ್ಕೊಳ್ಬೇಡಿ ಫ್ರೆಂಡ್ಸ್, ಇದು ಅದಲ್ಲ.
ಇದು ಪುಲ್ಜಾರ್ ಸೋಡಾ.
ಹಾಕ್ರಿ ಮೇಡಮ್.
ಹಾಕು, ಕುಡಿ, ಹಾಕು.
ಇದೇ ದೊಡ್ಡ ಬರ್ತದೆ, ಸ್ಟ್ರಾ ನಿಲ್ಲುದಿಲ್ಲ ಅಲ್ಲ, ಅದು
ಲೈಮ್ ಸೋಡಾ. ನೀ ಚೆಲ್ಬೇಡ, ನೀ ಫಸ್ಟ್ ಕೈ ಉಜ್ಜಿ ಅಂತ ಅದನ್ನು ಟಿಶ್ಯೂಲ್ಲಿ ಟಿಶ್ಯೂಲಿ ಕೈ ಉಜ್ಜು, ಕೈ ಉಜ್ಜು.
ನೀನೇನು ನೀರೊಳಗಿದ್ಯಾ? ನೀನು ಇಲ್ಲಿ ಆಡ್ತಿ ಇಲ್ಲಿ ನೀಲಿಯನ್ನ ನೀನು.
ಇದು ಆರ್ತಾ ಉಂಟು, ಗ್ಯಾಸ್ ಗ್ಯಾಸ್.
ಏ ನೀವು ಎಂತ ಮಾಡುದು ಮಮ್ಮಿ?
ನಂಗೆ ಗೊತ್ತಾಗಿಲ್ಲ. ಮೆಲ್ಲಗೆ ನೀಲ. ಚಿನ್ನದ ರೈನಿ ಚಪ್ಪಲ್ ಬೊಳ್ಳದಲ್ಲಿ ಹೋಗಿತ್ತು, ಹಾಗಾಗಿ ನಾವು ಚಪ್ಪಲ್ ಶಾಪಿಗೆ ಬಂದಿದ್ದೇವೆ, ನೋಡ್ತಾ ಇದ್ದೇವೆ. ಒಳ್ಳೊಳ್ಳೆ ಕಲೆಕ್ಷನ್ ಉಂಟು ಇಲ್ಲಿ, ಕೆಲವೆಲ್ಲ ನೋಡಿದೆವು. ಇದೊಂದು ಅವಳಿಗೆ ತುಂಬ ಕಂಫರ್ಟೇಬಲ್ ಆಯಿತು, ಸೊ ಇದನ್ನು ಪರ್ಚೇಸ್ ಮಾಡಿದೆವು. ಇವತ್ತಷ್ಟೊಂದು ಮಳೆ ಇಲ್ಲ, ಎಲ್ಲ ಮಳೆ ಬಿಟ್ಟಿದೆ, ಮಳೆ ಹೋಯ್ತು, ಮಳೆ ಇಲ್ಲ ಇವತ್ತು, ಬೆಳಿಗ್ಗೆಯಿಂದ ಮಳೆ ಇಲ್ಲ ಫ್ರೆಂಡ್ಸ್.
ಅಷ್ಟೊಂದಿಲ್ಲ ಮಳೆ ಎಲ್ಲ ಇಡೀ ಸೂರ್ಯದೇವರದ ಇದು ಕಾರ್ಬಾರ್.
ಹಾಗೆ ನಮಗೆ ಮನೆಗೆಲ್ಲ ಪರ್ಚೇಸಿಂಗ್ ಇತ್ತು, ಮತ್ತು ನಮಗೆ ಲಗ್ಗಿನ್ಸ್ ಎಲ್ಲ ಬೇಕಿತ್ತು, ಸೊ ಲಗ್ಗಿನ್ಸ್
ಎಲ್ಲ ಸೂರ್ಯದೇವರ ಕಾರ್ಬಾರ್.
ಮತ್ತೆ
ಎಲ್ಲ ತೆಗ್ದಾಯಿತು. ಮತ್ತು ಸ್ವಲ್ಪ ತಿಂಡಿ ಬೇಕಿತ್ತು ಮನೆಗೆ, ಹಾಗೆ ತಿಂಡಿ ಎಲ್ಲ ತಗೊಂಡು ಬಂದದ್ದು ಸ್ವೀಟು.
ಮತ್ತೆ ಫ್ರೆಂಡ್ಸ್, ಈಗ ಈಗ ಜೇನುಗೂಡೆಲ್ಲ ರೆಡ್ ಕಲರ್ ಅಲ್ಲಿ ಬರುದಿಲ್ಲ ಫ್ರೆಂಡ್ಸ್, ವೈಟ್ ಕಲರ್ ಅಲ್ಲಿ ಬರುದು. ನಾನು ತೋರಿಸ್ತೇನೆ. ಜೇನುಗೂಡೆಲ್ಲ ಈಗ ರೆಡ್ ಕಲರ್ ಅಲ್ಲಿ ಬರುದಿಲ್ಲ, ಈಗ ನಾರ್ಮಲ್ ಸಕ್ಕರೆ ಕಲರ್ ಯಾವ ತರ ಇರ್ತದೆ ಪಾಕ ಮಾಡಿ ಪಾಕ ಮಾಡಿದ್ರೆ ಆ ಕಲರ್ ಅಲ್ಲಿ ಬರ್ತದೆ.
ಅಲ್ಲಿ ಈಗ ಕಲರ್ ಹಾಕ್ಲಿಕ್ಕಿಲ್ಲ, ಹಾಗೆ ವೈಟ್ ಕಲರ್ ಬರ್ತಾನೆ ನೋಡಿ. ಮತ್ತೆ ಹ್ಮ್
ಸಕ್ಕರೆಯನ್ನು ಪಾಕ ಮಾಡಿದ್ರೆ ಯಾವ ಕಲರ್ ಬರ್ತದೆ ಆ ಕಲರ್, ಅದಕ್ಕೆ ಕಲರ್ ಎಲ್ಲ
ನೋಡಿ
ಹಾಕನಲ್ಲಿ
ಹಾಕುದಿಲ್ಲ ಈಗ.
ಜೇನುಗೂಡು ಇದು ಇದ್ರಿಗೆ ಆಗ್ತದೆ ಜೇನುಗೂಡು.
ಹ್ಮ್
ನಿಜವಾಗಿ ನೀವು ಇದು ತಿನ್ಲಿಕ್ಕೆ ಹೆದರಬಾರ್ದು, ಕಲರ್ ಹಾಕಿದ್ರೆ ತಿನ್ಲಿಕ್ಕೆ ಹೆದರ್ಬೇಕು.
ಕಲರ್ ಹಾಕಿ ತಿರುಗಿ ಎದುರ್ಬೇಕು. ಮತ್ತೆ ನೋಡು ನೋಡಿ ಮತ್ತೆ
ನಾವು ಮೊದಲು ನೋಡಿ ರೆಡ್ ಕಲರ್, ನಾವು ಜೇನುಗೂಡು ರೆಡ್ ಕಲರ್ ಇತ್ತಲ್ಲ,
ನೀವು ಚಿಕ್ಕದಿರೋ ರೆಡ್ ಕಲರ್ ಇದ್ದಲ್ಲ,
ಹಾ ಅದೆಲ್ಲ ಕಲರ್ ಹಾಕಿ ಮಾಡುದು.
ಸಣ್ಣದಿರೋ ಸಹ ರೆಡ್ ಕಲರ್ ಎಲ್ಲ ಕ ಈಗ ಗೊತ್ತಾಯ್ತು ನೋಡಿ, ಈಗ ಕಲರ್ ಇಲ್ಲ ನೋಡಿ, ಈಗ ಜೇನುಗೂಡ ನೋಡಿ.
ನಾವೆಲ್ಲ ಫಸ್ಟ್ ಟೈಮ್ ನೋಡಿ.
ಮತ್ತೆ ಈಗ ಇದು ಸಹ ಯಾವುದು ಬಾಂಬೆ ಮಿಠಾಯಿ ಬರ್ತದಲ್ಲ, ಹಾ ವೈಟ್ ಕಲರ್ ಬರ್ತದೆ ನೋಡಿ, ಈಗ ಕಲರ್ ಇಲ್ಲ ಬಾಂಬೆ ಮಿಠಾಯಿ.
ಅದು ವೈಟ್ ಕಲರ್ ಇಲ್ಲಿ ಮಾರ್ಕ್ ಉಂಟು.
ಆ ಕಿನ್ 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 ಮಾಡಿ ಬರ್ತದಲ್ಲ.
ನಾನು ನಾನು ಕೂಡ ಇದನ್ನು ಫಸ್ಟ್ ಟೈಮ್ ನೋಡುದು, ಇಲ್ಲದ್ರೆ ಕೆಂಪು ಕಲರ್ ಅಲ್ಲ ಜೇನುಗೂಡು. ಈಗ ನೋಡಿ ಕಲರ್ ಇಲ್ಲದು, ಅದನ್ನೇ ಅದನ್ನೇ ನಾವು ಮೊದಲು ತಿಂತಿದ್ದೇವಲ್ಲ ಸಣ್ಣದಿರುವಾಗೆಲ್ಲ.
ಹ್ಮ್ ಹ್ಮ್ ಆಯ್ತು, ಹಾಗೆ ಹಾಗೆ ಆಗಲಿಲ್ಲ.
ಫ್ರೆಂಡ್ಸ್, ಹಾಗೆಲ್ಲ ನಾವು
ಇನ್ನೊಂದು ವಿಷಯ ಉಂಟು. ಮೊನ್ನೆ ಜೋರು ಮಳೆ ಬಂದು ಬೊಳ್ಳ ಬಂತಲ್ಲ ಮನೆಯಲ್ಲೆಲ್ಲ, ನೆರೆ ಬಂತಲ್ಲ ನಮ್ಮಲ್ಲಿ ಎಲ್ಲ, ಇಲ್ಲೆಲ್ಲ ಫುಲ್ ನೆರೆ.
ನೆರೆ ನೆರೆ
ಅದರಲ್ಲಿ ಇವಳ ಚಪ್ಪಲೆಲ್ಲ ಹೋಗಿದೆ, ಎಲ್ಲ ಚಪ್ಪಲು ಹೋಗಿದೆ.
ಎಲ್ಲ ಒಂದ್ ಚಪ್ಪಲ್ ಹೋಗಿದೆ, ಒಂದ್ ಚಪ್ಪಲ್ ಮಾತ್ರ ಉಂಟು.
ಲಾಸ್ಟ್ ಶಾಲೆ ಹಾಕುವ ಚಪ್ಪಲಲ್ಲಿ ಒಂದು ಚಪ್ಪಲ್ ಉಳಿದಿದೆ, ಒಂದು ಚಪ್ಪಲ್ ಹೋಗಿದೆ.
ನನ್ನ ಹತ್ರ ಇದ್ದದ್ದೇ ಶಾಲೆ, ನನ್ನ ಹತ್ರ ಇದ್ದದ್ದೇ ಒಂದು ಪೇರ್ ಚಪ್ಪಲ್, ಅದರಲ್ಲಿ ಒಂದು ಹೋಗಿದೆ, ಒಂದು ಮಾತ್ರ ಉಂಟು. ನಾನು ಎಂತ ಮಾಡುದು?
ಒಂದು ಪೇರಲ್ಲಿ ಶಾಲೆ ಹಾಕ್ಲಿಕ್ಕೆ
ಒಂದುಂಟಲ್ಲ
ಹಾ, ಅದು ಆ ಒಂದು ಪೇರಲ್ಲಿ ಒಂದು ಹೋಗಿದೆ, ಒಂದು ಮಾತ್ರ ಉಂಟಂತ.
ಶೂ
ಶೂ ಬೇರೆ ವಿಷಯ, ಶೂ ಈ ಮಳೆಗೆ ಹಾಕ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಸೈಜ್ ಸಿಗ್ಲಿಲ್ಲ ಫ್ರೆಂಡ್ಸ್ ಲಾಸ್ಟಿಗೆ, ಮತ್ತೆ ಲಾಸ್ಟಿಗೆ ಸಿಕ್ಕಿತ್ತು.
ಫೋರ್ ಟ್ವೆಂಟಿ ಇದಕ್ಕೆ ರೇಟ್ ನೋಡಿ.
ಅದೇ ಫೋರ್ ಟ್ವೆಂಟಿಗೆ ಫೋರ್ ಟ್ವೆಂಟಿ
ಜಾಸ್ತಿ ಆಯ್ತಾ ಗೊತ್ತಿಲ್ಲ ರೇಟ್, ಆದರೂ ಕಂಪನಿ ಚಪ್ಪಲು four twenty.
Four twenty A P C ಅಂತ.
ಫೋರ್ ಟ್ವೆಂಟಿಗೆ ಫೋರ್ ಟ್ವೆಂಟಿಗೆ ಫೋರ್ ಟ್ವೆಂಟಿ ಚಪ್ಪಲ್ ಸಿಕ್ಕಿತ್ತು.
ಅಕ್ಕ ಚಾರ್ ಸೌ ಬೀಸ್.
ಚಾರ್ ಸौ ಬೀಸ್ ಅದು ಕರೆಕ್ಟ್.
ಅದು ತೋರಿಸಿ ನೋಡಿ, ಮೇಲೆ ಬ್ಲ್ಯಾಕ್ ಕೆಳಗೆ ಗ್ರೇ ಕಲರ್.
ನಂತರ ಇದು ಇಂಥದ್ದೇ ಇದ್ದದ್ದು, ಆದರೆ ಇದು ಸ್ವಲ್ಪ ಹೀಲ್ಡ್ ಬಂತು, ಆದರೆ ಫುಲ್ ಬ್ಲ್ಯಾಕ್ ಬಂದಿತ್ತು.
ಎಷ್ಟು ಚಂದ ಅದು ಹೊಸ ಚಪ್ಪಲಲ್ಲ ಹೋದದದು.
ಹೊಸ ಚಪ್ಪಲೆಲ್ಲ ಇನ್ಶಾಲ್ಲ.
ಒಂದುಂಟು, ಒಂದು ಹೋಗಿದೆ.
ಇದು ನೋಡಿ, ಇದು ಈ ತರ ಒಂದುಂಟು, ಇದು ಬಳ್ಳದಲ್ಲಿ ಹೋಗಿದೆ, ಯಾರ್ದ ಮನೆಗೆ ಹೋಗಿರ್ಬೋದು ಇಲ್ಲಿ ಹತ್ತಿರದವರು.
ಅದು ಚಂದ
ಎಲ್ಲಿ ಹೋಗಿದೆ ಇಲ್ಲಿ ನಮ್ಮ ಚಪ್ಪಲೆಲ್ಲ ಏನಾಗಲಿಲ್ಲ, ಅದು ಕೊಳತೋಯ್ತು.
ಸಮುದ್ರಕ್ಕೆ ಹೋಗಿರ್ಬೋದು.
ನಮ್ಮ ಚಪ್ಪಲ್ ಅಂತೇಳಿ ಇವರೆಲ್ಲ ತೆಗೆದು ಅಂದರೆ ಸ್ಟ್ಯಾಂಡಲ್ಲಿ ಇಟ್ಟಿದ್ದೇವಲ್ಲ ನಾವು, ಕಳೆದು ಕೆಳಗೆ ನಮ್ಮ ಸ್ಟ್ಯಾಂಡಲ್ಲಿ ಇತ್ತಲ್ವ ಚಪ್ಪಲ್ ಸ್ಟ್ಯಾಂಡಲ್ಲಿ ಒಂದೇನೋ ಕೆಳಗೆ.
ಅದನ್ನೆಲ್ಲ ಮೇಲೆ ಹಾಕಿಬಿಟ್ಟು ವಾಪಸ್ ರಪ ರಪ
ಅದು ನಂಗೇನೋ ಹೊಸ ಚಪ್ಪಲ್ ತೆಗಿಬೇಕಂತಿತ್ತು ಅಷ್ಟೇ. ಆಯ್ತು, ಬೇರೆ ಸ್ಟೈಲ್ ಕಲರ್ ಕಟ್ಟಿದ್ದೇನೆ ಫಾರ್ ಚೇಂಜ್.
ತೋರಿಸು ಸರಿ, ನಿಲ್ಲಿ ನಿಂತು.
ಹೇಗೆ ತೋರಿಸುದಮ್ಮ?
ಆಯ್ತು ನೋಡಿ ಎಷ್ಟು ದೊಡ್ಡ ಜಡೆ ಅಲ್ಲ,
ಯಾರು
ಏ ನೀವು ಸುಮ್ಮನೆ ಇರಿ
ಯಾರು ಕಟ್ಟಿದ್ದಿ? ಅಕ್ಕನ?
ಅಕ್ಕ. ಮತ್ತೆ
ಒಂದು ಮೀಟರ್ ಉದ್ದ ಉಂಟು ನೋಡಿ ಜಡೆ ಅವಳದು.
ಇವತ್ತು ಏನಿಲ್ಲ ನಮ್ಮದು ಪ್ರೋಗ್ರಾಮ್, ಬೇರೆ ಬೇರೆದುವೇ ಎಲ್ಲ ಇದ್ದದ್ದು. ಮನೆಗೆ ತಿಂಡಿ ಎಲ್ಲ ಬೇಕಿತ್ತಲ್ಲ, ಮತ್ತು ಒಳದೊಂದು ಚಪ್ಪಲಿದಾಯಿತು. ಮತ್ತು ನನಗೆ ಲೆಗಿನ್ಸ್ ಬೇಕಿತ್ತು. ನಾವು ಟ್ರೆಂಡ್ಸಿಗೆ ಹೋಗುದು ಹೆಚ್ಚಾಗಿ, ಅಲ್ಲಿ ಹೋಗುದು, ಅಲ್ಲಿ ಬೇಕಾದರೂ ಸಿಗ್ತದೆ ಕರೆಕ್ಟಾಗಿ. ಹಾಗೆ ಟೈಟ್ ಲೂಸ್ ಅಂಥದ್ದೇನಿರುವುದಿಲ್ಲ, ಕರೆಕ್ಟ್ ಸೈಜ್ ಒಂದು ಬ್ರ್ಯಾಂಡೆಡ್ ಸೈಜಲ್ಲಿ ನಮಗೆ ಕರೆಕ್ಟ್ ಆಗ್ತದೆ. ಮತ್ತು ಅದು ಫಿಟ್ಟಿಂಗ್ಸ್ ಅದು ಇದೆಲ್ಲ ಕರೆಕ್ಟ್ ಇರ್ತದೆ ಲೆಗಿನ್ಸಲ್ಲಿ, ಬೇರೆ ಎಲ್ಲ ಸರಿ ಆಗುದಿಲ್ಲ, ಅಂದರೆ ತುಂಬ ಟೈಟ್ ಬರ್ತದೆ. ಇದಂತ ಹೇಳಿದರೆ ಕಂಫರ್ಟೇಬಲ್ ಕೂಡ ಇರ್ತದೆ. ಸೊ ನಾನು ಹೆಚ್ಚಾಗಿ ಟ್ರೆಂಡ್ಸಿಂದಲೇ ತೆಗೆಯುದು. ಹೆಚ್ಚಿನವರು ಬಂದಿದ್ದರು, ಹಾಗೆ ನಮ್ಮ ವಿಡಿಯೋ ನೋಡಿ ಎಲ್ಲ ಕೆಲವರು ಹೋಗಿದ್ದಾರೆ ಅಲ್ಲಿಗೆ, ಹಾಗೆ ಗೊತ್ತಾಗ್ತದೆ ನಮಗೆ ಕೂಡ. ಅಂದರೆ ಅಲ್ಲಿ ಅಲ್ಲಿ ಕೂಡ ನಮಗೆ ಮೆಸೇಜ್ ಬರ್ತದೆ, ಈಗ ಬಂದಿ ಬರ್ತಾರೆ ನಿಮ್ಮ ವಿಡಿಯೋ ನೋಡಿ ಮೇಡಮ್ ಅಂತೇಳಿ. ಹಾಗೆ ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ಕೂಡ ನಮಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮತ್ತು ನನ್ನ ಮಾಜಿ ಮೆಂಬರ್ ಕೂಡ ಸಿಕ್ಕಿದ್ರು, ಅವರು ಕೂಡ ತುಂಬ ಮಾತಾಡಿದರು. ಹಾಗೆಲ್ಲ ಆಯಿತು. ಹಾಗೆ ಎಲ್ಲ ಆಗಿ ಇಷ್ಟೊತ್ತಾಯಿತು.
ಎಷ್ಟೊತ್ತಾಯ್ತು ಬರುವಾಗ?
ಮತ್ತು ಊಟ ಮಾಡಿ ಬಂದದ್ದು ನಾವು. ಊಟ ಅಂತೇಳಿದರೆ ಮನೆಯಲ್ಲಿ ವೆಜ್ ಇವತ್ತು ಮನೆಯಲ್ಲಿ ನಮಗೆ, ಹಾಗೆ ವೆಜ್ ಎಲ್ಲ ಮಾಡಿದ್ದು.
ಲೈಟ್ ಫುಡ್ ಮಾಡಿ ಒಂದು
ಹಾಗೆ ಒಂದು ನೈಟ್ ಒಂದು ಊಟ ಮಾಡಿ ಬಂದದ್ದು. ಊಟ ಎಲ್ಲ ಮಾಡಿ ಬಂದು ಇನ್ನೇನಿಲ್ಲ.
ಲೈಟ್ ಫುಡ್ ಇಷ್ಟೇ ಸ್ವಲ್ಪ ತಿನ್ನೋದಲ್ಲ.
ನಾನು ತಿನ್ನೋದೀಗ ತುಂಬ ಸಮಯ ಆಯಿತು, ತುಂಬ ಕಡಿಮೆ ಆಗಿದೆ ತಿನ್ನೋದು. ಸ್ವಲ್ಪ ಸ್ವಲ್ಪ ಏನಂತ ಗೊತ್ತಾಗೋದಿಲ್ಲ.
ನನಗೆ ಸಹ ಹೌದು, ಈಗ ಸ್ವಲ್ಪ ತಿಂದರೆ ಹೊಟ್ಟೆ ತುಂಬ್ತದೆ. ಏನಂತ ಗೊತ್ತಿಲ್ಲ.
ಮೊದಲೆಲ್ಲಾದ್ರೂ ನಾವು ಕರೆಕ್ಟ್ ತಿನ್ನೋದೆಲ್ಲ ಕರೆಕ್ಟ್ ಇತ್ತು.
ಅದೇ.
ಈಗಂದರೆ ಸ್ವಲ್ಪ ಸ್ವಲ್ಪ ತಿಂದರೆ ಸಾಕಾಗ್ತದೆ. ಆದರೂ ಕೂಡ ನಮ್ಮ ಟಾಮಿ ಬೆಕ್ಕಿಗಂತೂ ತರಲೇಬೇಕಲ್ಲ, ಅವರಿಗೆ ಪಾಪ ವೆಜ್ಜಲ್ಲಿ ಮಳೆಗಾಲ ಅಷ್ಟೊಂದು ಸೇರುವುದಿಲ್ಲ ಅವರಿಗೆ. ಹಾಗೆ ಅವರಿಗೆ ಸಹ ಬರುವಾಗ ನಾವು ತಗೊಂಡು ಬಂದಿದ್ದೇವೆ. ಪಾಪ ಅವು ಅವುಗಳು ಸಹ ತಿನ್ಬೇಕಲ್ಲ, ನಮ್ಮದು ಟಾಮಿ ನಾಯಿ ಎಲ್ಲ ಅಲ್ಲ. ಹ್ಞೂ ಟಾಮಿ ನಾಯಿ ಬೆಕ್ಕೆಲ್ಲ ತಿನ್ಬೇಕಲ್ಲ, ಅವರಿಗೆ ಸಹ ಬೇಕಲ್ಲ.
ಒಳ್ಳೆ ಲೆಗ್ ಪೀಸ್ ಉಂಟು ದೊಡ್ಡ ದೊಡ್ಡ.
ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಆಮೇಲೆ ನಾಳಿನ ವಿಡಿಯೋದಲ್ಲಿ ಸಿಗುವ. ಓಕೆ, ವಿಡಿಯೋ ತಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ like, share, comment ಮಾಡಿ.
Like, share, comment ಮಾಡಿ,
ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡುವವರು subscribe ಮಾಡಿ.
Subscribe ಮಾಡಿ.
ಈಗ ಸ್ಪಾಟಲ್ಲಿ ನೀವು ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. Bye bye, take care, love you all.
ಹಾಂ, bye.